ನಮಸ್ಕಾರ. ನಮ್ಮ ಇಂದಿನ ವಿಷಯ ತಕ್ಷಶಿಲೆ ವಿಶ್ವವಿದ್ಯಾಲಯ ಎಷ್ಟು ಪ್ರಾಚೀನ ಅನ್ನೋದಾಗಿದೆ. ಪ್ರಾಚೀನ ಭಾರತದಲ್ಲಿ ಧಾರ್ಮಿಕ ಮತ್ತು ಲೌಕಿಕ ಶಿಕ್ಷಣ ವಿದ್ಯಾಭ್ಯಾಸಗಳನ್ನ ಒದಗಿಸ್ತಕ್ಕಂಥ ವ್ಯವಸ್ಥೆಯ ಬಗ್ಗೆ ನಡೀತಕ್ಕಂಥ ಚರ್ಚೆಗಳಲ್ಲಿ ನಳಂದ ಮತ್ತು ತಕ್ಷಶಿಲಾ ವಿಶ್ವವಿದ್ಯಾಲಯಗಳ ಹೆಸರು ಯಾವಾಗಲೂ ಮುಂಚೂಣಿನಲ್ಲಿ ಕಾಣಿಸ್ಕೊಳ್ತವೆ ಮತ್ತು ಬಹುತೇಕ ವೇಳೆ ಭಾರತೀಯರ ಸಾಧನೆಯ ಹೆಮ್ಮೆಯ ಹೆಗ್ಗುರುತುಗಳಾಗಿ ಕೂಡ ಇವುಗಳನ್ನ ಪರಿಗಣಿಸಲಾಗುತ್ತೆ. ಇಂದು ನಾವು ಭಾರತದ ಪ್ರಸಿದ್ಧ ಕಲಿಕೆಯ ಕೇಂದ್ರವಾಗಿದ್ದಂತಹ ತಕ್ಷಶಿಲೆ ಕುರಿತಾಗಿ ನಮಗೆ ಐತಿಹಾಸಿಕವಾಗಿದ್ದತಕ್ಕಂಥ ವಿವರಗಳನ್ನ, ಹಾಗೇನೆ ತಕ್ಷಶಿಲಾ ಜಗತ್ತಿನಲ್ಲಿ ಮೊದಲ ವಿಶ್ವವಿದ್ಯಾಲಯ ಅಂತಕ್ಕಂಥ ಹೆಮ್ಮೆ ಎಷ್ಟು ವಾಸ್ತವಿಕ ಅನ್ನೋದನ್ನ ತಿಳಿಯೋಣ. ಪ್ಲೇಟೋ ಸಾಮಾನ್ಯ ಶಕ ಪೂರ್ವ 307ರಲ್ಲಿ ಸ್ಥಾಪಿಸಿದಂತಹ ಅಕಾಡೆಮಿಗಿಂತಲೂ ತಕ್ಷಶಿಲೆಯ ಕಲಿಕೆಯ ಕೇಂದ್ರ ಹಳೆಯದಾಗಿತ್ತು ಅನ್ನೋದು ಕೂಡ ನಾವು ಚರ್ಚೆ ಮಾಡೋಣ.
ತಕ್ಷಶಿಲಾ ಬೌದ್ಧ ಧರ್ಮ ಮತ್ತು ತತ್ವಗಳನ್ನು ಕಲಿಸ್ತಾ ಇದ್ದ ಮಹಾನ್ ಕೇಂದ್ರವಾಗಿದ್ದಿತ್ತು ಅಂತ ಪರಿಗಣಿಸಲಾಗೈತೆ. ತಕ್ಷಶಿಲೆಯಲ್ಲಿ ಧಾರ್ಮಿಕ ಮಾತ್ರ ಅಲ್ಲದೆ ಲೌಕಿಕವಾದ ಕಲೆ, ಸಾಹಿತ್ಯ, ವ್ಯಾಕರಣ, ವೈದ್ಯಕೀಯ, ಸಮರ ಕಲೆಗಳನ್ನ ಬೋಧಿಸಲಾಗ್ತಾ ಇತ್ತು ಅಂತ ನಂಬಲಾಗೈತೆ. ಹಲವು ಬಗೆಯ ಶಿಕ್ಷಣ ಕೊಡ್ತಿದ್ದರಿಂದ ತಕ್ಷಶಿಲೆ ಮತ್ತು ನಳಂದಗಳನ್ನ ವಿಶ್ವವಿದ್ಯಾಲಯಗಳು ಅಂತ ಕರಿತಕ್ಕಂಥದ್ದು ವಾಡಿಕೆ. ಹಾಗೆಂದ ಮಾತ್ರಕ್ಕೆ ಆಧುನಿಕ ವಿಶ್ವವಿದ್ಯಾಲಯಗಳ ಜೊತೆಗೆ ಇವುಗಳನ್ನ ಹೋಲಿಸಿ ನೋಡೋದಕ್ಕೆ ಆಗೋದಿಲ್ಲ. ಯಾಕೆಂದರೆ ಬೋಧನಾ ಕೊಠಡಿಗಳು, ವಿದ್ಯಾರ್ಥಿಗಳು ವಾಸಿಸುವ ಪ್ರದೇಶ, ಕಟ್ಟಡ, ಪದವಿ ಪ್ರದಾನ ಮಾಡ್ತಕ್ಕಂಥ ಪದ್ಧತಿ ಮುಂತಾದವು ಇದ್ದುದಕ್ಕೆ ಸಾಕ್ಷ್ಯಗಳು ನಮಗೆ ದಕ್ಕೋದಿಲ್ಲ. ಈಗಿನ ವಿಶ್ವವಿದ್ಯಾಲಯಗಳು ಒದಗಿಸುವಂಥ ಸವಲತ್ತುಗಳನ್ನು ಮೊದಲಿಗೆ 11ನೇ ಶತಮಾನದಲ್ಲಿ ಇಟಲಿಯ ಬೊಲೋನಿಯಾದಲ್ಲಿ ಒದಗಿಸಲಾಯಿತು ಅಂತ ಇತಿಹಾಸಕಾರರು ಗುರುತಿಸಿದ್ದಾರೆ. ಇದೇ ಕಾಲದಲ್ಲಿ ಕರ್ನಾಟಕದಲ್ಲಿಯ ಇಂತಹುದೇ ಉನ್ನತ ಶಿಕ್ಷಣದ ಕಲಿಕೆ ಕೇಂದ್ರಗಳು ಇದ್ದವು. ಅವುಗಳನ್ನ ಕುರಿತಾಗಿ ನಾವು ಇನ್ನೊಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ತಕ್ಷಶಿಲಾ ಪ್ರದೇಶದಲ್ಲಿ ಸಾಮಾನ್ಯ ಶಕಪೂರ್ವ 4000 ವರ್ಷಗಳಿಗಿಂತಲೂ ಹಿಂದಿನ ಕಾಲದಿಂದ ಜನ ನೆಲೆಸಿದ್ರು. ನಂತರ ಸಾಮಾನ್ಯ ಶಕಪೂರ್ವ 3000 ವರ್ಷಗಳ ಹಿಂದೆ ಬೇಟೆಗಾರ ಸಂಗ್ರಹಕಾರರಿದ್ದಕ್ಕೆ ಸಾಕ್ಷ್ಯಗಳು ದಕ್ಕಿದ್ದಾವೆ. ಈ ಪ್ರದೇಶ ಕಂಚಿನ ಅವಧಿಯನ್ನು ಹಾದು ಬಂತು. ಸಾಮಾನ್ಯ ಶಕಪೂರ್ವ 2000 ವರ್ಷಗಳ ವೇಳೆಗೆ ಅಲ್ಲಿ ಕೃಷಿ ಸಂಸ್ಕೃತಿ ನೆಲೆಯೂರಿತ್ತು. ಈ ಪ್ರದೇಶದಲ್ಲಿರುವ ಹತಿಯಾಲ್ ದಿಬ್ಬದ ಮೇಲೆ ಮೊದಲ ಊರು ಕಾಣಿಸಿಕೊಂಡಿತು. ಇದು ಅಕೆನಮಿಡ್ ಮತ್ತು ಪರ್ಷಿಯನ್ ಸಾಮ್ರಾಜ್ಯಗಳ ಆಡಳಿತಕ್ಕೆ ಒಳಗಾಗಿತ್ತು. ಇದನ್ನು ಅನುಸರಿಸಿ ಸಮೀಪದಲ್ಲಿರ್ತಕ್ಕಂಥ ಬೀರ್ ದಿಬ್ಬದ ಮೇಲೆ ಇನ್ನೊಂದು ವಸತಿ ನೆಲೆ ಅಂದರೆ ಊರು ಬೆಳೆಯಿತು. ಇದು ನಂತರ ಕಾಲದ ಅಕೆಮಿಯನ್ ಸಾಮ್ರಾಜ್ಯಕ್ಕೆ ಸೇರಿದ್ದು ಗ್ರೀಕರ ಆರಂಭಿಕ ಹೆಲೇನಿಯನ್ ಕಾಲದವರೆಗೆ ಮುಂದುವರಿತು. ಬೀರ್ ದಿಬ್ಬದ ಕೆಳಗಿನ 4 ಮತ್ತು 3ನೇ ಸ್ತರಗಳು ಸಾಮಾನ್ಯ ಶಕಪೂರ್ವ 3ನೇ ಶತಮಾನಕ್ಕೆ, ಅದರ ಕೆಳಗಿನ 2 ಮತ್ತು 1 ಸಾಮಾನ್ಯ ಶಕಪೂರ್ವ 1ನೇ ಶತಮಾನಕ್ಕೆ ಸೇರಿದವೆ. ಅಲೆಕ್ಸಾಂಡರ್ ಮತ್ತು ಆತನ ಸೈನಿಕರು ಮೊದಲ ಬಾರಿಗೆ ತಕ್ಷಶಿಲಾದಲ್ಲಿ ಭಾರತೀಯ ಸಂಸ್ಕೃತಿಯ ನೇರ ಪರಿಚಯ ಪಡೆದರು. ಆ ಕಾಲದಲ್ಲಿ ತಕ್ಷಶಿಲಾ ಕುರಿತಾಗಿ ಗ್ರೀಕರು ಮೆಚ್ಚುಗೆಯ ಮಾತುಗಳನ್ನ ಆಡತೊಡಗಿದರು. ಗ್ರೀಕ್ ಬರಹಗಾರ ಅರಿಯನ್ ತಕ್ಷಶಿಲಾ ಸಿಂಧು ಮತ್ತು ಹೈಡಾಸ್ಪಸ್ ನದಿಗಳ ನಡುವಿನ ಜನನಿಬಿಡ ಮಹಾನಗರ ಅಂತ ಹೇಳ್ತಾನೆ. ಇದಾದ ನಂತರ ಭೂಗೋಳ ತಜ್ಞ ಸ್ಟ್ರಾಬೋ ತಕ್ಷಶಿಲೆಯ ಪ್ರದೇಶ ಬಹಳ ಫಲವತ್ತಾದದಂತಲೂ ಉತ್ತಮ ಆಡಳಿತ ಹೊಂದಿದೆ ಅಂತಲೂ ಹೇಳ್ತಾನಾದ್ರೂ ಯಾವುದೇ ಗಮನಾರ್ಹ ಕಟ್ಟಡ ಸಂಸ್ಥೆಯ ಬಗ್ಗೆ ಆತ ತಿಳಿಸೋದಿಲ್ಲ. ಇದಕ್ಕೆ ಪೂರಕ ಎನ್ನುವಂತೆ ತಕ್ಷಶಿಲೆಯಲ್ಲಿ ನಡೆಸಿದ ಅಗತ್ಯಗಳಲ್ಲಿ ಯಾವುದೇ ದೊಡ್ಡ ಕಟ್ಟಡದ ಉಳಿಕೆಗಳು ದಕ್ಕಿಲ್ಲ. ಅಲೆಕ್ಸಾಂಡರ್ ನಂತರ ತಕ್ಷಶಿಲಾ ಮೌರ್ಯರ ಆಡಳಿತಕ್ಕೆ ಒಳಪಟ್ಟು ಭಾರತೀಯ ಸಂಸ್ಕೃತಿಯ ಭಾರೀ ಪ್ರಭಾವಕ್ಕೆ ಒಳಗಾಯಿತು. ಸಾಮಾನ್ಯ ಶಕಪೂರ್ವ 3ರಿಂದ 4ನೇ ಶತಮಾನದಲ್ಲಿ ರಚಿಸಲ್ಪಟ್ಟ ಬೌದ್ಧರ ಜಾತಕ ಕಥೆಗಳಲ್ಲಿ ತಕ್ಷಶಿಲೆಯನ್ನು ಉನ್ನತ ಶಿಕ್ಷಣದ ಕೇಂದ್ರ ಅಂತ ಮೊದಲಿಗೆ ಗುರುತಿಸಿರೋದು ಕಂಡುಬರ್ತದೆ. ಜಾತಕ ಕಥೆಗಳಲ್ಲಿ ಅರುಣಿ ಎನ್ನುವ ತತ್ವಜ್ಞಾನಿ ತಕ್ಷಶಿಲಾದಲ್ಲಿ ಇದ್ದ ಅಂತ ತಿಳಿಸಲಾಗೈತೆ. ಅರುಣಿಯ ಕಾಲ ಸಾಮಾನ್ಯ ಶಕಪೂರ್ವ 8ನೇ ಶತಮಾನ ಎನ್ನುವ ಅಂದಾಜಿನ ಮೇಲೆ Takshashila ವಿಶ್ವವಿದ್ಯಾಲಯವು ಈ ಕಾಲದಿಂದಲೂ ಅಸ್ತಿತ್ವದಲ್ಲಿದೆ ಅಂತ ಹಲವರು ವಾದ ಮಾಡಿದ್ದಾರೆ. ಜಾತಕ ಕಥೆಗಳು ರಚನೆಯಾದ ಕಾಲ ಮತ್ತು ಆರುಣಿ ತಕ್ಷಶಿಲೆಯಲ್ಲಿ ಇದ್ದ ಕಾಲದ ನಡುವೆ 500 ವರ್ಷಗಳ ಅಂತರವಿದೆ. ಇವೆರಡು ಅವಧಿಗಳ ನಡುವೆ ಯಾವುದೇ ಸಾತತ್ಯದ ಚರಿತ್ರೆ ದಕ್ಕೋದಿಲ್ಲ. ಜಾತಕ ಕಥೆಗಳು ಬರೆಯಲ್ಪಡುವ ವೇಳೆಗೆ ತಕ್ಷಶಿಲಾ ಉನ್ನತ ಕಲಿಕೆಯ ಕೇಂದ್ರ ಆಗಿತ್ತು. ಆದ್ದರಿಂದ ಅವುಗಳಲ್ಲಿ ಸಮಕಾಲೀನ ಹಾಗೆಯೇ ಐತಿಹ್ಯದ ಸಂಗತಿಗಳು ಕಲಬೆರಕೆಯಾಗಿದ್ದಾವೆ. ಖಚಿತವಾದ ಹೊರಗಿನ ಸಾಕ್ಷ್ಯಗಳು ಸಿಗುವ ತನಕ ತಕ್ಷಶಿಲೆಯ ಉನ್ನತ ಕಲಿಕೆಯ ಕೇಂದ್ರದ ಕಾಲವನ್ನು ಸಾಮಾನ್ಯ ಶಕಪೂರ್ವ 3ನೇ ಶತಮಾನಕ್ಕಿಂತಲೂ ಹಿಂದಕ್ಕೆ ಒಯ್ಯೋದಕ್ಕೆ ಆಗೋದಿಲ್ಲ ಅಂತ ನಾವು ಹೇಳಬಹುದು.
ಈವರೆಗೆ ನಾವು ತಕ್ಷಶಿಲಾ ಎಷ್ಟು ಪ್ರಾಚೀನ ಎನ್ನುವ ಬಗ್ಗೆ ಪುರಾತತ್ವ ಸಾಕ್ಷ್ಯಾಧಾರಗಳ ಹಿನ್ನೆಲೆಯಲ್ಲಿ ಚರ್ಚೆ ಮಾಡಿದ್ವಿ. ಮುಂದಿನ ವಿಡಿಯೋದಲ್ಲಿ ನಾವು ಭಾರತದ ಇನ್ನೊಂದು ಖ್ಯಾತ ಪ್ರಾಚೀನ ವಿಶ್ವವಿದ್ಯಾಲಯ ನಳಂದಾದ ಬಗ್ಗೆ ಚರ್ಚೆ ಮಾಡೋಣ. ವಂದನೆಗಳೊಂದಿಗೆ.